ಅಪ್ಪ ಅಮ್ಮ ಚೆನ್ನಾಗಿದ್ದೀರೇ? ಹ್ಞೂ ಲತಾ, ನಾವು ಚೆನ್ನಾಗಿದ್ದೀವಿ. ನೀನು ಹೆಂಗಿದ್ಯೆ? ನಾನು ನೋಡು ಹಿಂಗಿದ್ದೀನಿ. ವಾಣಿ ಅಲ್ವೇ ಅಕ್ಕ, ಹಬ್ಬದ ದಿವಸ ಅಷ್ಟೆಲ್ಲ ಕಾಯ್ತಾ ಇದ್ವಿ ನಾವು, ನೀನು ಯಾಕೆ ಬರಲಿಲ್ಲ?
ಅಲ್ಲಮ್ಮ, ಮಾಲ್ತಿಗೆ ಅಷ್ಟು ಗೊತ್ತಾಗ್ಲಿಲ್ವಾ? ನಮ್ಮನ್ನ ಅಷ್ಟೊಂದು ನಿಕೃಷ್ಟವಾಗಿ ನೋಡ್ತಾಳ.
ಏನೋಪ್ಪ, ಒಂದೊಂದು ಸತಿ ಅತ್ತೆ ಮುಂಚಿನ ಥರ ಇಲ್ವೇನೋ ಅನ್ಸುತ್ತೆ. ಯಾವಾಗೋ ಒಂದ್ಸರಿ ಪ್ರೀತಿಯಿಂದ ನೋಡ್ಕೋತಾರೆ, ಎಲ್ಲದಕ್ಕೂ ವರದಕ್ಷಿಣೆನೋ ಕಾರಣ ಕೊಡ್ತಾರೆ. ನಾನೇನು ಹೇಳಿ ಹೇಳಿ ಅಲ್ವೇ? ಆ ಪ್ರಭುಗೇನೋ ದುಡ್ಡಿನ ದೆವ್ವ, ಮಾಲ್ತಿ ಅವಳು ಹಾಗೆ ಹೆಂಗಿದ್ಲು ಮುಂಚೆ ಎಲ್ಲ. ಕಿರಣ ಅಂತೂ ನಿನ್ನ ಮದುವೆ ಆಗಿದ್ದಕ್ಕೂ ಈಗಲೂ ತುಂಬ ಬದಲಾಗಿದ್ದಾನೆ. ಇವತ್ತು ಬರ್ಬೋದಾಗಿತ್ತಲ್ವಾ? ಕರೆದೆ ಅಮ್ಮ, ಬರ್ತೀನಿ ಅಂತ. ಆಮೇಲೆ ನಂಗೇನೋ ಕೆಲಸ ಇದೆ ಅಂತ ಹೇಳಿ ಡ್ರಾಪ್ ಮಾಡಿಬಿಟ್ಟು ಹೊರಟೋದ. ಅಮ್ಮ ಹೋಗ್ಲಿ ಬಿಡು, ಬಾವ ಬರ್ದೇ ಇದ್ದಿದ್ದೆ. ಬಾವ ಬಂದಿದ್ರೆ ಅವಳು ಇಷ್ಟೆಲ್ಲ ಮನ್ಸ್ ಸ್ಪೀಚ್ ಮಾತಾಡೋಕ್ಕಾದ್ರೂ ಆಯ್ತಿತ್ತ? ಇಷ್ಟೊತ್ತವರೆಗೂ ಇಲ್ಲಿ ಕುತ್ಕೊಳ್ಳೋಕಾರು ಬಿಡ್ತಿದ್ರ?
ವಾಣಿ, ಸುಮ್ಮನೆ ಇರು.
ಇಲ್ಲಪ್ಪ, ಒಂದೊಂದ್ಸತಿ ಅವಳು ಹೇಳಿದ್ದೆ ನಿಜ ಅನ್ಸುತ್ತೆ. ಈಗ ಅವ್ರು ಬಂದಿದ್ರೆ ನನ್ನನ್ನು ಬೇಗ ಬಾನಿರೋರು. ಈಗ ಮಧ್ಯಾಹ್ನವರೆಗೂ ಇಲ್ಲೇ ಇರ್ಬೋದು. ಸರಿ, ಮಹೇಶ ಫೋನ್ ಮಾಡಿದ್ನಪ್ಪ? ಏನನ್ನಮ್ಮ, ಯಾವಾಗ ಬರ್ತಾನಂತೆ? ಫೋನು ಮಾಡಿದ್ನಮ್ಮ, ಬರೋ ವಿಷಯ ಕೇಳಿದ್ರೆ ಹೇಳ್ತೀನಿ ಅಂತಾನೆ. ಅಂದಂಗೆ ನೀನು ಮಾತಾಡಿಲ್ವೇನೆ? ನಿನಗೂ ಫೋನ್ ಮಾಡಿ ಮಾತಾಡೋಕೆ ಹೇಳಿದ್ವಿ. ಇಲ್ಲಮ್ಮ, ಆವಾಗ ಒಂದೆರಡು ಸರಿ ಮಾಡಿದ್ದ. ಆಮೇಲೆ ಒಂದು ಸರಿ ಮಾಡಿದಾಗ ನಾನೇ ಬ್ಯುಸಿ ಇದ್ದೆ, ಅತ್ತೆ ಎಲ್ಲ ಇದ್ದರು. ಇನ್ನು ಸುಮ್ಮನೆ ಅವ್ರ ಮುಂದೆ ಮಹೇಶನ್ ಫೋನ್ ಎತ್ತಿದ್ರೆ ಈಸ್ಕೊಂಡು ಮತ್ತೆ ಅದು ಇದು ಅಂತ ಕೇಳ್ತಾರೆ, ಅದಕ್ಕೆ ನಾನೇ ಕಟ್ ಮಾಡಿದ್ದೆ. ಹಾಗಾಗಿ ಕೋಪ ಮಾಡ್ಕೊಂಡೇನು, ಆಮೇಲೆ ಮಾಡಿಲ್ಲ. ಆಫೀಸ್ಗೆ ಹೋದಾಗಾರು ಮಾಡಿ ಮಾತಾಡ್ಬೇಕು ತಾನೇ ಅಕ್ಕ? ಆಫೀಸಲ್ಲಿ ನಾನಿರೋ ಟೈಮಲ್ಲಿ ಅವ್ನು ಮಲಗಿರ್ತಾನೆ, ಸುಮ್ಮನೆ ಡಿಸ್ಟರ್ಬ್ ಕಣೆ, ಅದಕ್ಕೆ ಮಾಡಲಿಲ್ಲ.
ಹೋಗ್ಲಿ ಬಿಡಮ್ಮ, ನೀನೇನು ತೊಂದರೆ ತಗೋಬೇಡ. ಆಫೀಸು ಎಲ್ಲ ಚೆನ್ನಾಗಿ ನಡೀತಿದ್ಯಾ? ಹಬ್ಬ ಎಲ್ಲ ಚೆನ್ನಾಗಿ ಮಾಡ್ಕೊಟ್ಯಾ? ಅಷ್ಟೇ ಸಾಕು. ನಿನ್ನ ಕಡೆಯಿಂದ ಯಾವ ತಪ್ಪು ಇಟ್ಕೋಬೇಡ. ನಮ್ಮನ್ನು ದೂಷಿಸ್ಕೋತಾರೆ ತಾನೇ ಅವರು, ದೂಷಿಸ್ಕೊಳ್ಳಿ ಬಿಡು. ಎಷ್ಟು ದಿವಸ ಅಂತ. ಮಹೇಶ ಒಂಚೂರು ಬಂದು ನನ್ನ PF fund ಬರೋವರೆಗೂ, ಆಮೇಲೆಲ್ಲ ಸರಿ ಹೋಗುತ್ತೆ.
ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡ್ರಪ್ಪ. ಸರಿ, ನೀವೆಲ್ಲ ಹಬ್ಬ ಚೆನ್ನಾಗಿ ಮಾಡಿದ್ರಾ? ಏನು ಚಂದನೋ ಏನೋ, ನಿಮ್ಮಪ್ಪ ಬೆಳಿಗ್ಗೆಯಿಂದ ಉಪವಾಸ ಇದ್ದರು, ನಿನ್ನನ್ನು ಕಾಯ್ಕೊಂಡು ಮಧ್ಯಾಹ್ನ ಕೂತಿದ್ದು ನೀನು ಬರಲ್ಲ ಅಂತ ಗೊತ್ತಾದ್ಮೇಲೆ ವಾಣಿ ಹೇಳಿದ್ಲು. ಅದಾದಮೇಲೆ ಸಂಜೆ ಕಾಫಿ ಕುಡಿದು ರಾತ್ರಿ ಒಟ್ಟಿಗೆ ಊಟ ಮಾಡಿ ಮಲಗಿದ್ ಕಣೆ. ಏನಮ್ಮ ಮಾಡಲಿ, ತುಂಬ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ನಿನ್ನೆ ಅಂತೂ ಸಾಕಾಗೋಯ್ತು ಎಲ್ಲ ಕ್ಲೀನ್ ಮಾಡೋಷ್ರೊಳಗೆ. ಇವತ್ತು ಇಲ್ಲಿಗೆ ಬಂದಿದ್ದೀನಿ, ಇನ್ನು ನಾಳೆಯಿಂದ ಆಫೀಸು ಇದೇ ಆಗೋಗಿದೆ. ಅಕ್ಕ, ನೀನು ಹಿಂಗಿದ್ರೆ ಆಗಲ್ಲ, ಸ್ವಲ್ಪ ಜೋರಾಗಿರೇ.
ವಾಣಿ, ನೀನು ಸುಮ್ಮನೆ ಇರ್ತೀಯಾ?
ನೀನು ಇಲ್ಲಿದ್ರೆ ನಿಮ್ಮ ಅಪ್ಪನ ಕೈಲಿ ಬೈಸ್ಕೋತೀಯ. ಹೋಗು ರೂಮ್ಗೆ, ಇಲ್ಲ ಹೋಗಿ ಅಡುಗೆ ಮನೇಲಿ ಪಾತ್ರೆ ಇದ್ದಾವೆ, ಹೋಗಿ ತೊಳೆಯೋಗು. ಅದಾದ್ಮೇಲೆ ಒಂದು ಗ್ಲಾಸ್ ಟೀ ಇಡು.
ನಾನು ಆಮೇಲೆ ಹೋಗ್ತೀನಿ, ಮತ್ತೆ ಸುಮ್ಮನೆ ನಿಂತ್ಕೋ. ಹೌದು, ಪ್ರಮೋಷನ್ ಆಗುತ್ತೆ ಅಂದಿಯಲ್ಲ, ಏನಾಯ್ತಮ್ಮ? ಆಗತ್ತಂತಮ್ಮ, ಇನ್ನೂ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅಂದಂಗೆ ಅಮ್ಮ, ನಾನು ಸ್ವಲ್ಪ ಥಿಂಗ್ಸ್ ತೊಗೋಬೇಕಾಗಿತ್ತು. ಅಲ್ಲಿದ್ದರೆ ಅತ್ತೆ ಎಲ್ಲಿಗೆ, ಏನಕ್ಕೆ, ಅದೇಂತಕ್ಕೆ ಇದೇಂತಕ್ಕೆ ಅಂತಾರೆ. ನಾನು ವಾಣಿ ಸ್ವಲ್ಪ ಇಲ್ಲೇ ಬಳೆ ಶಾಪ್ಗೆ ಹೋಗ್ಬಿಟ್ಟು ಬರ್ತೀನಿ. ಎಲ್ಲ ತೊಗೊಂಡಿಟ್ಕೊಂಡು ಹೋಗುವಾಗ ಗಡಿಬಿಡಿ ಇರಲ್ಲ. ಅಷ್ಟರಲ್ಲಪ್ಪ ನೀವು ರೆಸ್ಟ್ ಮಾಡಿ. ಹ್ಞೂ ಕಣೆ ಅಕ್ಕ, ನಾನು ನಿನ್ನ ಜೊತೆ ತಿರುಗಾಡ್ಬೇಕು ಅಂತಿದ್ದೆ, ಬಾ ಹೋಗೋಣ.
ಸರಿ, ಹುಷಾರಮ್ಮ. ದೂರ ಆದರೆ ಆಟೋ ರಿಕ್ಷಾ ತೊಗೊಂಡು ಹೋಗು, ನಡ್ಕೊಂಡು ಹೋಗ್ಬೇಡ.
ಇಲ್ಲೇ ಪಕ್ಕದ ಬೀದಿಯಪ್ಪ.
ಅಮ್ಮ ಅಮ್ಮ, ತಿಂಡಿ ಕೊಡೆ, ಹೊಟ್ಟೆ ಹಸಿತೈತೆ.
ಪುಟ್ಟಿ, ನಿಂಗೆ ಅನ್ನ ತಿನ್ನಕ್ಕೆ ಹೊಟ್ಟೆ ಹಸಿಯಕ್ಕಿಲ್ಲ, ತಿಂಡಿಗಾರ ಹೊಟ್ಟೆ ಹಸಿತದೆ. ಮನೆಯಾಗ ಏನು ತಿಂಡಿಲ್ಲ, ಸುಮ್ಕೆ ಇರು. ನಿನ್ಗೀಗ ಉಪವಾಸ ಹಾಕಿದ್ರಿಯ, ರಾತ್ರಿ ಹೊಟ್ಟೆ ಚುರ್ಕಂದು ನೆಟ್ಟು ಊಟ ತಿನ್ನೋದು.
ಇಲ್ಲ, ಕೊಡು, ನಾನು ತಿಂತೀನಿ ಊಟನುವೆ. ಹೊಟ್ಟೆ ಹಸಿತೈತೆ ನಂಗೊಬ್ಳಿಗೆ ಅಲ್ಲ, ಏಮಿಗೂ ಹಸಿತೈತೆ, ಕೊಡು.
ಏಮಿ ಹೆಸ್ರು ಹೇಳ್ಕೊಂಡು ನೀನು ತಿಂಡಿ ಕೇಳಿಯೇ? ನಿನ್ ಬುದ್ಧಿ ನಂಗೆ ಕಾಣ, ಸುಮ್ಕೆ ಕುತ್ಕೋ, ಇಲ್ಲಾಂದ್ರೆ ಒದೆ ಕೊಟ್ಟೇನು. ಹೋಗು, ಆ ಸ್ಲೇಟಾಗೆ ಆಯಿ ಬರ್ದಿಕ್ಕಿವ್ನಿ, ಕುತ್ಕೊಂಡು ಓದ್ಕೋ. ಓದ್ಲಿಲ್ಲ ಅಂದರೆ ನೋಡಮ್ಮೇಕೆ, ನಿಮ್ಮಪ್ಪ ಬಂದ್ಮೇಲೆ ಹೇಳ್ತೀನಿ, ಇವಳನ್ನ ಸ್ಕೂಲ್ಗೆ ಹಾಕ್ಬೇಡ್ರಿ, ಹಾಸ್ಟ್ಲಿಗೆ ಹಾಕ್ಬಿಡ್ರಿ ಅಂತ. ಹಾಸ್ಟ್ಲು ಅಂದ್ರೆ ಏನು ಗೊತ್ತಾ ನಿನಗೆ?
ಏನು?
ಹಾಸ್ಟ್ಲು ಅಂದರೆ ಅದು ಒಂಥರ ಈ ಸ್ಕೂಲೆಯ, ಆದರೆ ಈ ಸ್ಕೂಲು ಮನೆ ಒಟ್ಟಿಗೆ ಇರ್ತದೆ.
ಹಾ, ಹಂಗ ಹಂಗಾರೆ ಹಾಕು. ಈಗ ಇದು ನಮ್ಮ ಮನೆ ಅಲ್ವೇ? ಇಲ್ಲೇ ಸ್ಕೂಲು ಮಾಡ್ತಾರಲ್ವೇ? ಹಂಗಾರೆ ನಾ ಮನೇಲಿ ಇಟ್ಕೊಂಡೆ ಓದ್ಕೋತೀನಿ, ಚೆನ್ನಾಗಿರ್ತದೆ.
ಆಹಾ, ಸುಬ್ಬಿ ಹೇಳ್ಬಿಟ್ಲು. ಹಂಗಲ್ಲ ನಾನು ಹೇಳಿದ್ದು, ನೀನು ಮನೇಲೂ ಇರಂಗಿಲ್ಲ, ಊರಾಗಿರೋ ಈ ಸ್ಕೂಲ್ಗೂ ಹೋಗಿಲ್ಲ, ದೂರ ಇರೋ ಈ ಸ್ಕೂಲ್ಗೆ ಹಾಕ್ತೀವಿ. ಅಲ್ಲೇಯ ಅವ್ರದೆಯ ಮನೆ ಇರ್ತದೆ, ಅಲ್ಲೇಯ ಊಟ ಮಾಡಿ ಮನಿಕಬೇಕು, ಅಲ್ಲೇ ಈ ಸ್ಕೂಲು ಇರ್ತದೆ, ಅಲ್ಲೇ ಈ ಸ್ಕೂಲ್ಗೂ ಹೋಗ್ಬೇಕು. ಅಪ್ಪ ಅವ್ರನ್ನ ನೋಡಂಗಿಲ್ಲ. ವರ್ಷಕ್ಕೊಂದೇ ಸತಿ ನಾವು ಅಲ್ಲಿಗೆ ಬರೋದು. ಅವಾಗಲೇ ತಿಂಡಿ ತಂದು ಕೊಟ್ಬಿಟ್ಟು ಮಾತಾಡ್ಸ್ಕೊ ಬಂದ್ಬಿಡ್ಬೇಕು. ನೀನು ಅಷ್ಟೇಯಾ, ಮನೆಗೆ ಬರೋದು ವರ್ಷಕ್ಕೊಂದೇ ತಿಂಗಳು ರಜೆ ಇದ್ದಾಗ. ಅಲ್ಲಿ ಗಂಟ ಈ ಸತಿ ಬಿಟ್ರೆ ಮುಂದೆ ವರ್ಷದ ಗಂಟ ನೀನು ಅವ್ರ ಹತ್ರನೇ ಇರಬೇಕು. ಅದೇ ಹಾಸ್ಟ್ಲು ಅಂದರೆ. ಬೆಳಿಗ್ಗೆ ಎದ್ದು 5 ಗಂಟೆಗೆ ಸ್ನಾನ ಮಾಡಿ ನೀನೇ ಮಾಡ್ಕೋಬೇಕು, ಯಾರು ಮಾಡ್ಸೋಕ್ಕಿರಲ್ಲ. ಆಮೇಲೆ ಅವರು ದೇವ್ರದ್ದು ಪ್ರಾರ್ಥನೆಗಳು ಹೇಳ್ಕೊಡ್ತಾರೆ, ಅದೆಲ್ಲ ಕೇಳ್ಕೊಂಡು ಆಮೇಲೆ ಈ ಸ್ಕೂಲ್ಗೆ ನೀನೇ ರೆಡಿಯಾಗಿ ಊಟ ತಿನ್ಕೊಂಡು ಈ ಸ್ಕೂಲ್ಗೆ ಹೋಗಿ ಬಂದು ನೀನೇ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ರಾತ್ರಿ ಊಟಕ್ಕೂ ಅವ್ರು ಕೊಟ್ಟಿದ್ದ ಇಷ್ಟೊತ್ತಿಗೆ ಅಂತ ಟೈಮ್ ಹೇಳ್ತಾರೆ, ಅಷ್ಟೊತ್ತಿಗೆ ತಿಂದ್ಬಿಟ್ಟು ನೀನೇ ಹೋಗಿ ಮನೆಗೆ ಕೊಡ್ಬೇಕು. ಬೆಳಿಗ್ಗೆ ಒತ್ತರನೇ ಎದ್ದೇಳ್ಬೇಕು.
ಹಾ, ಇಷ್ಟೆಲ್ಲ ಇರ್ತದ? ನಾನು ಹೋಗಿಲ್ಲ. ನಾನು ಎಲ್ಲ ನಮ್ಮ ಮನೆಯಾಗೆ ಈ ಸ್ಕೂಲ್ ಮಾಡ್ಕೊಂಡು ಹೇಳ್ಕೊಡ್ತಾರೆ ಅನ್ಕೊಂಡೆ. ನಾನು ಈ ಸ್ಕೂಲ್ ಅವ್ರ ಮನೆಗೆ ಹೋಗಿಲ್ಲಪ್ಪ.
ಮನೇಲಿ ಹೇಳಿದ್ ಮತ್ತೆ ಕೇಳಕ್ಕಿಲ್ವಲ್ಲ, ಸ್ಲೇಟ್ ಹಿಡಿಯಕ್ಕಿಲ್ವಲ್ಲ, ಅದಕ್ಕೆ ಅಲ್ಗೆ ಹಾಕೋದು. ಅಲ್ಗೆ ಹಾಕಿದ್ರೆ ಮಕ್ಕಳು ತಮಗೆ ತಾವೇ ಎಲ್ಲ ಕೆಲಸನೂ ಕಲ್ತ್ಕೊತೇವೆ, ಚಂದಕ್ಕೂ ಓದ್ತಿರ್ತವೆ, ಗೊತ್ತೇನು?
ಇಲ್ಲ, ಯಾರು ಅಲ್ಲಿಗೆಲ್ಲ ಹೋಗಲ್ಲ, ನಾನುವೇ ಹೋಗಕ್ಕಿಲ್ಲ. ಅಪ್ಪಾಜಿನೂ ನನ್ನ ಕಳ್ಸಕ್ಕಿಲ್ಲ.
ಏನು ಅಪ್ಪಾಜಿ ಕಳ್ಸಕ್ಕಿಲ್ಲ? ನೀನು ಚಂದಾಗಿ ಓದ್ತೀಯಾ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನಿನ್ನ ಕೆಲಸ ನೀನು ಮಾಡ್ಕತಿ ಅಂದರೆ ಅಪ್ಪಾಜಿನೂ ಕಳಿಸ್ತಾರೆ ಗೊತ್ತೇನು? ಅಲ್ಲುವೆ ತಿಂಡಿ ಊಟ ಬಟ್ಟೆ ಎಲ್ಲ ಕೊಡ್ತಾರೆ. ಹೋಗು ಸುಮ್ಕೆ ಅಲ್ಲಿರು, ನಾವು ಅವಾಗೋಗಿ ಬಂದು ನೋಡ್ಕೊಂಡು ತಿಂಡಿ ಕೊಡ್ಸ್ಕೊಬತ್ತೀವಿ.
ನಾನು ಹೋಗಕ್ಕಿಲ್ಲ ಅಂದಿಲ್ವಾ? ನೀನೇ ಹೋಗು ಬೇಕಾರೆ.
ನೋಡ್ದಾ, ನನ್ನೇ ಹೆಂಗೆಲ್ಲ ಮಾತಾಡ್ತೀಯ? ಅದಕ್ಕೆ ನಿನ್ನ ಅಲ್ಗೆ ಹಾಕ್ಬೇಕು ಅನ್ನೋದು. ಅಲ್ಗೆ ಹಾಕಿದ್ರೆ ಅವರು ಕೊಟ್ಟು ಕೊಟ್ಟು ಬುದ್ಧಿ ಕಲಿಸ್ತಾರೆ. ಅವಾಗ ಅಕ್ಕಯಿಂದ ಜಾಸ್ತಿ ಆಗಿರೋದೆಲ್ಲ ಇಳೀತದೆ. ಆಹಾ, ಹೆಂಗೆ ಮಾತಾಡ್ತಾಳೆ ನೋಡು, ಮನೇಲಿ ಸೇರ್ಕೊಂಡು ಗೂಳಿ ಆಗೋಳೆ ಗೂಳಿ. ಹೋಗು ನೀನು ಈ ಸ್ಕೂಲ್ಗೆ ಹೋದ್ರೆ ಬೆಳಿಗ್ಗೆ ಹೋಗಿ ಮಧ್ಯಾಹ್ನಕ್ಕೆಲ್ಲ ಓಡ್ ಬಂದ್ಬಿಟ್ಟು ಮತ್ತೆ ನಿನ್ನ ಚಾಳಿಯ ಶುರು ಮಾಡ್ಕತ್ತೀಯ. ಇಲ್ಲಿ ನನ್ಗೆ ಎಣ್ಗಕ್ಕೆ ಹಾಕಿಲ್ಲ, ಮನೆ ಕೆಲಸದ ಜೊತೆಗೆ ನಿಂದು. ಹೆಣ್ಣುಡ್ಗಿ ಅಂತ ಹೆಣ್ಣುಡ್ಗಿ ಒಂಚೂರು ಸೈಲೆಂಟ್ ಆಗಿರಕ್ಕಿಲ್ಲ ಅಂತೀಯ. ಎಷ್ಟು ಇಟ್ಲೆ ಮಾಡ್ತೀಯ ಮನೆಗೆ ಇತ್ಕೊಂಡು? ಅಲ್ಲೊಂದು ಅಂಡು, ಇಲ್ಲೊಂದು ಅಂಡು, ಇನ್ನೊಂದು ಕಡೆ ಹೋಗಿ ಚೆಲ್ಲು, ಕುತ್ಕೊಂಡು ಓದಮ್ಮಿ ಅಂತ ಬೆಳಿಗ್ಗೆ ಬರ್ಕಟ್ಟಿದ್ದ ಸ್ಲೇಟ್ ಅಲ್ಲೇ ಅದೇ. ಕುತ್ಕೊಂಡು ಬರೆಯೋಕ್ಕಾಗಿಲ್ವೇ ನಿಂಗೆ? ಮನೇಲಿದ್ರೆ ಮುದ್ದು, ನಾನು ನೋಡೋರು ನಿಮ್ಮ ಅಪ್ಪ ಮುದ್ದಿಸ್ತಾರೆ ಅದಕ್ಕೆ. ಅದೇ ಅಲ್ಲಿ ಹೋದರೆ ಯಾರು ಮುದ್ದಿಸಕ್ಕೆ ಬಂದಾರು? ಅವಾಗೆಲ್ಲ ಸರೋತದೆ.
ನಿನ್ನ ಬಾಯಿದ್ರೆ ನಾನು ಅಜ್ಜಿ ಮನೆಗೆ ಹೋಗ್ತೀನಿ.
ಅಜ್ಜಿ ಗಿಜ್ಜಿ ಎಲ್ಲ ಇಲ್ಲಿ ಬಂದಾಗ ಅಷ್ಟೇ ನೋಡ್ಕೋಬೇಕು, ಹಾಸ್ಲಿಗೆ ಯಾರನ್ನೂ ಬಿಡಕ್ಕಿಲ್ಲ.
ನಾನು ಹೇಳಿದ್ದು ಹಾಸ್ಟ್ಲಿಗೆ ಹೋಗ್ತೀನಿ ಅಂತಲ್ಲ, ಅಜ್ಜಿ ಮನೆಗೆ ಹೋಗ್ತೀನಿ ಅಂತವ.
ನೋಡಿ ನೋಡಿ ಎಷ್ಟು ತಲೆ ಅದೇ, ಇದಕ್ಕೆಲ್ಲ ತಲೆ ಅದೇ ನಿನಗೆ. ಇದಕ್ಕೆಲ್ಲ ಚೆನ್ನಾಗಿ ಮಾತಾಡ್ತೀಯ. ಅದೇ ಇಸ್ಲೇಟ್ ಕುಡ್ಕೊಂಡು ಇಸ್ಲೇಟ್ ಇಟ್ಕೊಂಡು ಕುತ್ಕೊಳ್ಳಮ್ಮಿ, ಆಯಿ ಬರಿಯಮ್ಮಿ ಹೇಳಮ್ಮಿ ಅದೇನು ಅಂದರೆ ಗೊತ್ತಾಗಕ್ಕಿಲ್ಲ. ಆಯಿನೇ ಕಲ್ತಿಲ್ಲ ಇನ್ನೂ. ಒಂದು ಎರಡು ಕಲಿಯೋದು ಯಾವಾಗ, ABCD ಕಲಿಯೋದು ಯಾವಾಗ? ಇಂಗ್ಲೀಷೆಲ್ಲ ಕಲ್ತ್ಕೊಂಡು ಇಂಗ್ಲೀಷಲ್ಲಿ ಬಡಬಡ ಅಂತ ಮಾತಾಡಬೇಕು. ಯಾವಾಗ ನೀನೆಲ್ಲ ಮಾಡೋದು? ಹಿಂಗೆ ಅಣಿ ಮಾತಾಡ್ಕೊಂಡು ತಿಂಡಿ ತಿನ್ಕೊಂಡು ತಿರುಗ್ತಾ ಇರ್ತಾಳೆ ಮನೆಯೆಲ್ಲ.
ಏ ಯವ್ವ ಒಬ್ಳು, ಅವಳ ಹತ್ರ ತಿಂಡಿ ಕೇಳಿದ್ದು ತಪ್ಪಾಯ್ತು.
ನಿಂತ್ಕೊಳೆ ನಿಂತ್ಕೊಳೆ.
ಬೇಡ ಹೋಗು, ನಿನ್ ತಿಂಡಿನೂ ಬೇಡ ಏನು ಬೇಡ. ನಾನು ಏಮಿ ಮನೆಗೆ ಹೋಗ್ತೀನಿ. ಅವ್ರ ಗಿಡದಾಗೆ ಸೀಬೆಕಾಯಿ ಬಿಟ್ಟವೆ, ಸಪೋಟ ಬಿಟ್ಟವೆ, ಅವೇ ಕಿತ್ಕೊಂಡು ತಿಂತೀವಿ.
ಏನದೇ ಏನದು ನನ್ನ ಮಗಳನ್ನ ನೀನು ಹಂಗೆ ದಬಾಳಿಸ್ತಿದ್ಯಲ್ಲ ಸಸಿ? ಬರ್ರಿ ಬರ್ರಿ, ಏನು ದಬಾಳ್ಸೋದು? ಇವಳನ್ನ ಮನೆಯಾಗಿರ್ಸ್ಕೊಳ್ಳೋದು ಬೇಡ, ಸುಮ್ಕೆ ಇವಳನ್ನ ಕರ್ಕೊಂಡೋಗಿ ಹಾಸ್ಟ್ಲಿಗೆ ಹಾಕ್ಬಿಟ್ಟು ಬರೋಣ. ಆ ಊರ್ನಾಗೆ ಆ ಗಿರ್ಜಕ್ಕನ ಮಕ್ಕಳು ಏನು ಚೆನ್ನಾಗಿ ಗೊತ್ತವೆ ಗೊತ್ತಾ? ಇರೋ ಇಬ್ರು ಹುಡುಗರ್ನೂ ತಕೊಂಡೋಗಿ ಹಾಸ್ಟ್ಲಿಗೆ ಹಾಕೋಳೆ. ಎಷ್ಟು ಚಿಕ್ಕ ಹುಡುಗರಲ್ಲಿ ಹಾಕಿದ್ದು, ಈಗ ಅಷ್ಟೇ ಚೆಂದಾಗಿ ಓದ್ಕೊಂಡವ್ರಂತೆ. ಅದಕ್ಕೆ ಇವಳನ್ನ ತಗೊಂಡೋಗಿ ಹಾಕೋಣ. ಮನೇಲಿದ್ದೆ ಇವಳು ಹೇಳಿದ ಮಾತೇ ಕೇಳಕ್ಕಿಲ್ಲ.
ಅಪ್ಪಾಜಿ, ನಾನು ಹಾಸ್ಟ್ಲಿಗೆ ಹೋಗಕ್ಕಿಲ್ಲ ಅಪ್ಪ.
ಮತ್ತೆ ಯವ್ವ, ನಿಮ್ಮವ್ವ ಹೇಳ್ತವಳೆ. ಏನು ಹೇಳೋದು? ಬೆಳಿಗ್ಗೆ ಬರ್ಕಟ್ಟಿದ್ದು ಇಸ್ಲೆಟ್ನಾಗೆ ಆಯಿನ ಇನ್ನೂ ಬರ್ದು ಮುಗಿಸಿಲ್ಲ ಅವಳು. ಇನ್ಯಾವ ಕಲಿಯೋದು? 3 ವರ್ಷ ಆಯ್ತದೆ, ಈ ಸ್ಕೂಲ್ಗೆ ಹಾಕ್ಬೇಕಾಗಿತ್ತು. ನೀವು ನೋಡಿದ್ರೆ ಗಾನಗಳು ಆಡ್ಕೊಂಡು ಕೂತಿದ್ದೀರಾ. ನಾನು ಹೋಗ್ಲಿ ಮನೇಲೆ ಓದ್ಕೊಳ್ಳಿ ಅಂದರೆ ನೋಡಿದ್ರೆ ಅವಳು ಈ ಸ್ಲೇಟೇ ಮುಟ್ಟಕ್ಕಿಲ್ಲ ಅಂತಾಳೆ. ಯಾವಾಗ ನೋಡು ಆಟ ಆಟ ಆಟ, ಇಲ್ದೇರೆ ತಿಂಡಿ, ಇಷ್ಟೇ ಮಾಡ್ಕೊಂಡು ಕುತ್ಕೊಂಡ್ರೆ ನಾಳೆ ಸ್ಕೂಲ್ಗೆ ಹೋಗಿದ ತಕ್ಷಣ ಏನು ಮ್ಯಾಲಿಂದ ಉದುರುತ್ತಾವ ಅಕ್ಷರಗಳು ಅವಳಿಗೆ. ನಾನು ಆಯಿ ಬರ್ಸ್ಕೊಟ್ಟು ದಿವಸ ಎರಡೆರಡು ಅಕ್ಷರ ಕಲ್ತ್ಕೊಳ್ಳವ, ಆಮೇಲೆ ಇಂಗ್ಲೀಷ್ ಹೇಳ್ಕೊಡ್ತೀನಿ, ಫಸ್ಟ್ ಕನ್ನಡ ಹೇಳ್ಕೊಟ್ಬಿಟ್ಟು ಅಂದರೆ.
ಆಹಾ, ಇಲ್ಲ, ನಾನು ಇಂಗ್ಲೀಷೇ ಕಲ್ಕತ್ತೀನಿ. ನೀನ್ ತಾನೇ ಇಂಗ್ಲೀಷಲ್ಲಿ ಮಾತಾಡು ಅಂದಿದ್ದು.
ಹ್ಞೂ ಸರಿ, ನಿನ್ಗೇನು ಇಷ್ಟವೋ ಅದನ್ನೇ ಹೇಳ್ಕೊಡ್ತಾಳೆ ತಕ್ಕೋ, ಅದನ್ನೇ ಕಲ್ತ್ಕೋ.
ಓಹೋ, ಇಲ್ಲ, ನಂಗೆ ಆಟ ಆಡೋದೇ ಇಷ್ಟ ಅಪ್ಪ.
ನೋಡ್ರಿ ನೋಡ್ರಿ, ಎಲ್ಲ ಹಿಂಗೆ ಉಲ್ಟಾ ಹೊಡಿತಾಳೆ. ನಾನೊಂದು ದಾರಿಗೆ ಕೊರ, ಅವಳು ಇನ್ನೊಂದು ದಾರಿಗೆ ಬರ್ತಾಳೆ. ನಮ್ಮ ಮೊದಲು ಬಾಗ್ಲಲ್ಲ, ಅವಳು ಹಿಂದ್ಲು ಬಾಗ್ಲಲ್ಲಿ ಬರ್ತಾಳೆ. ಹಿಂಗೆ ಮಾಡೋರು ಹೆಂಗೆ? ಅದಕ್ಕೆ ಸುಮ್ಕೆ ಹಾಸ್ಟ್ಲಿಗೆ ಹಾಕ್ಬಿಡಿ, ಇವಳು ಮಾತೇ ಕೇಳಬೇಡಿ. ಏನೋ ಮಾಡೋಣ, ನೀನು ಇವಾಗ ಓದ್ತೀಯಾ ಇಲ್ಲ ನಿಮ್ಮ ಅವ್ವ ಹೇಳ್ದಂಗೆ ಹಾಸ್ಟ್ಲಿಗೆ ಹಾಕ್ಬಿಡ್ಲವಾ?
ಹ್ಞೂ ಬಜ್ಜಿ, ಅಮ್ಮ ಹೇಳ್ದಂಗೆ ಹಾಸ್ಟ್ಲಿಗೆ ಹಾಕು. ಆದ್ರೆ ನನ್ನಲ್ಲ, ಅಮ್ಮನಿಯ.
<laughs> ಜಾಸ್ತಿ ಆಯ್ತು ಕಣೆ ನಿಂದು, ನನ್ನ ಹಾಸ್ಟ್ಲಿಗೆ ಹಾಕ್ತೀಯೇ?
ನೀನು ತಾನೇ ಹಾಸ್ಟ್ಲು ಹಾಸ್ಟ್ಲು ಅಂತ ಹೇಳ್ತಿರೋದು, ಅದಕ್ಕೆ ನೀನೇ ಹೋಗು.
ನಾನು ಅದೇ ಹೊಟ್ಟೆಗೇನು ಮಾಡಿ ಬಟ್ಟೆಗೇನು ಮಾಡಿ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸ್ತವಿಂದ ಹೇಳು ರಾತ್ರಿ ತೊಟ್ಟು ಮನ್ಸಾಗಂಟ ನಾನು ಬೇಕಲ್ಲ. ನನ್ನನ್ನು ಹಾಸ್ಟ್ಲಿಗೆ ಹಾಕ್ಬಿಟ್ರೆ ನೀ ಏನು ಮಾಡಿವ? ನನ್ನನ್ನೇನು ಹಾಸ್ಟ್ಲಿಗೆ ಹಾಕ್ಬೇಡ್ರಿ, ನಮ್ಮ ಅವನ ಮನೆಗೆ ಹೋಗಿ 4 ದಿವಸ ಇದ್ದು ಬರ್ತೀನಿ. ಅಪ್ಪ ಮಗಳು ಅದು ಹೆಂಗಿಲ್ಲೆಲ್ಲ ನಿಭಾಯಿಸ್ಕೋತೀರೋ ಮಾಡ್ಕೊಳ್ಳಿ.
ಹೋಗು, ನಂಗೂ ಗೊತ್ತು, ಮಾಡ್ಕೋತೀನಿ, ಅಪ್ಪ ಐತೆಲ್ಲ ಮಾಡುತ್ತೆ.
ಹ್ಞೂ ಕಣವ, ನಾವು ಎದುರ್ಕೊಂಡೆವ ನಿಮ್ಮ ಅವ್ವಿಲ್ಲ ಅಂತ. ಏನು ಇವಳಿದ್ರೆ ಬೆಳಕರಿಯೋದು ಅನ್ಕೊಬಿಟ್ಟವಳೆ. ಹಾಂ, ನೋಡ್ದ ಶಶಿ, ನೋಡು, ನನಗೆ ಬಾಯಿ ಹೊಡಿತಿದ್ದೆ, ಈಗ ನನ್ನ ಮಗ್ಳಿಗೆ ಬಾಯಿ ಕೊಡು ನೋಡ್ತೀನಿ. ಬಾಯಿ ಮುಚ್ಕೊಂಡಿದ್ರೆ ಸರಿ. ಇವಾಗ ಅಷ್ಟೊತ್ತಿಂದ ನೋಡ್ತಾ ಇವ್ನಿ, ಅವಳು ಆಡ್ತಾವಳೆ, ನೀವು ಆಡಿಸ್ತಾ ಇದ್ದೀರಿ. ನಾನು ಅಪ್ಪನ ಮನೆಗೆ ಹೋಗ್ಲೇ? ಆಯ್ತು ಬಿಡಿ, ಹೋಯ್ತೀನಿ. ನೀವು ನಿಮ್ಮ ಮಗಳು ಅದು ಹೆಂಗೆ ಕಾರ್ಯ ಕೆಲಸ ಬಿಟ್ಬಿಟ್ಟು ಅವಳು ನೋಡ್ಕೊಂಡು ಕುತ್ಕೋತೀರಾ ನೋಡ್ಕೊಳ್ಳಿ, ಆವಾಗಲೇ ಗೊತ್ತಾಗೋದು ಕಷ್ಟ ಸುಖ ನಿಮಗೆ. ಏಯ್ ಬಾರ ಇಲ್ಲಿ, ಮಾತು ಜಾಸ್ತಿ ಆಗಿದೆ ನಿಂಗೆ, ಎರಡು ಕೊಟ್ಟರೆ ಸರಿ ಹೋಯ್ತೆ, ಬಾರ ಇಲ್ಲಿ.
ಓಹ್, ನಾ ಬರಕ್ಕಿಲ್ಲ.
ನೋಡು ನೋಡು, ಓಡೋಯ್ತಾಳೆ ಪುಟ್ಟಿ. <laughs> ಬುಡೆ, ನಾನು ಬುಟ್ಟೇನು, ನೀವು ಬುಟ್ಟಿರೋ ಅಲ್ಲ, ಮುಚ್ಕೊಳ್ಳಿ. ಅವಳಿಗೆ ಹಂಗೆ ಮುದ್ದಿಸ್ಕೊಂಡು ಕುತ್ಕೊಳ್ಳಿ. ಇವತ್ತು ಕಲ್ತಿದ್ದೆ ನಾಳೆಗೆ ಬರ್ತದೆ. ನನ್ನನ್ನು ಆಡ್ಕತ್ತೀರಾ, ನಾಳೆ ದಿವಸ ನಿಮ್ಮ ನೋಡಿ ಊರು ಆಡ್ಕತ್ತದೆ ಅವಳು. ಬೇರೆಯವ್ರಿಗೂ ಹಿಂಗೆ ಮಾತಾಡಿದ್ರೆ ಈ ಸ್ಕೂಲಿಗೆ ಕಳಿಸ್ದೆ ಅವಳು ಆಡ್ತಾವಳಂತೆ, ಇವರು ಅದನ್ನ ನೋಡಿ ನಗ್ತಾರಂತೆ, ನನ್ನನ್ನೇ ಆಡ್ಕೊಳ್ಳೋದಂತೆ, ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕಂತೆ. ಏನು ಮಾಡಿರೋ ಅಪ್ಪ ಮಗಳು, ನಾನು ಅಪ್ಪನ ಮನೆಗೆ ಹೋಗಿ ಕುತ್ಕೊಂಡ್ರೆ. ಅಯ್ಯೋ ನನ್ನ ಬಂಗಾರ, ನಿನ್ನ ಬಿಟ್ಟು ಅನ್ಕೇಲಿರಕ್ಕಾಗತ್ತೆ. ನೀನು ಎಲ್ಲೋಯ್ತಿ? ಎಲ್ಲೂ ಹೋಗಕ್ಕಿಲ್ಲ. ಎಲ್ಲೋ ಹೋಗಕ್ಕೆ ನಾನು ಬಿಡ್ತೀನಿ ನೋಡು, ಬೂಡಕ್ಕೆ ಇಲ್ಲ. ಸುಮ್ಕೆ ನನ್ನ ಮಗಳಿಗೆ ನೀನು ಆಡ್ಕೊಳ್ಳೋದು ಕಂಡ್ರೆ ಖುಷಿ, ಅವಳ ಖುಷಿನೂ ನನ್ನ ಖುಷಿ. ಆದರೆ ನಿನ್ನ ಮಕ್ಕದಲ್ಲಿ ಕಾಪದ ಬರ್ತದಲ್ಲ, ಕಾಪದ ಪ್ರೀತಿ, ಇದು ನೋಡೋಕೆ ಇನ್ನೂ ಖುಷಿ. <laughs> ಹೋಗೋಗು, ಒಸಿ ಟೀ ಕಾಯಿಸ್ಕವ, ನನಗೆ ಕೆಲ್ಸದವ್ರಿಗೂ 4 ಟೀ ಹೊಡೋಗ್. ಆಹಾ, ಇದಕ್ಕೇನು ಕಮ್ಮಿ ಇಲ್ಲ. ತೆಗಿರಿ ಕೈಯ, ಟೀ ಬೇಕಾಗಿತ್ತು, ಅದಕ್ಕೆ ಬಂದು ಇಷ್ಟೆಲ್ಲ ಮಾತು.